ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ಇತ್ತೀಚೆಗೆ ತುಂಬ ಫೇಮಸ್ ಆಗುತ್ತಿರುವ ಟಿ ವಿ ಶೋಗಳಲ್ಲಿ ಬಿಗ್ ಬಾಸ್ ಲೆವೆನ್ ಕೂಡ ಒಂದು. ಎರಡು ದಿನಗಳ ಹಿಂದೆಯಷ್ಟೇ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಿಗ್ ಬಾಸ್ ಲೆವೆನ್ ಒಳಗಡೆ ಪ್ರವೇಶವನ್ನು ಪಡೆದಿರುವಂತಹ shobhashetty ಉಗ್ರಂ ಮಂಜು ನಂಬಿಕೆಗೆ ಅರ್ಹರಲ್ಲ ಹಾಗೂ ಗೌತಮಿ ತುಂಬ ಫೇಕ್ ಎಂಬ ದೊಡ್ಡ ಸ್ಟೇಟ್ಮೆಂಟನ್ನು ಎಲ್ಲರ ಮುಂದೆ ಕೊಟ್ಟಿದ್ದಾರೆ. ಗೌತಮಿಯವರು ಮುಖವಾಡವನ್ನು ತೆಗೆದಿಲ್ಲ. shobhashetty ಹೇಳುತ್ತಿರುವುದು ಸರಿಯಾ, ನಿಮ್ಮ ಅಭಿಪ್ರಾಯವೇನು ಎಂದು ವೀಕ್ಷಕರೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಿಗ್ ಬಾಸ್ ಲೆವೆನ್ಗೆ ಮೊದಲು hanumantha ಲಮಾಣಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಮನೆಯೊಳಗೆ ಒಂದಷ್ಟು ಲವಲವಿಕೆಯನ್ನು ಮೂಡಿಸಿಕೊಂಡು ಬಂದಿದ್ದಾರೆ. ಇದೀಗ ಮತ್ತೆ ಇನ್ನಿಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಒಳಗೆ ಕಳುಹಿಸಿದ್ದಾರೆ. ಇವರಿಬ್ಬರ ಆಟ ಹೇಗಿರುತ್ತದೆ ಎಂಬ ನಿರೀಕ್ಷೆಯು ವೀಕ್ಷಕರಲ್ಲಿ ತುಂಬಾನೇ ಇದೆ. ಅವರು ಇಬ್ಬರು ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶಿಸುತ್ತಿದ್ದಂತೆಯೇ ಉತ್ತಮ ಆರಂಭವನ್ನೇ ಕೊಟ್ಟಿದ್ದಾರೆ. ಇವರಿಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯ ನಂತರ ಬಿಗ್ ಬಾಸ್ ಮನೆಯ ವಾತಾವರಣ ಕೊಂಚ ಬಿಸಿಯಾಗಿರುವಂತೆ ಕಾಣುತ್ತಿದೆ. ಹಾಲಿಯಲ್ಲಿ ಬಿಗ್ ಬಾಸ್ ಮನೆಗೆ ರಜತ್ ಮತ್ತು ಶೋಭಾ ಶೆಟ್ಟಿಯವರನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳನ್ನಾಗಿ ಕಳುಹಿಸಲಾಗಿದೆ. ಬಿಗ್ ಬಾಸ್ ಆಟ ಪ್ರಾರಂಭವಾಗಿ ಈಗಾಗಲೇ ಐವತ್ತು ದಿನ ಕಂಪ್ಲೀಟ್ ಆಗಿದ್ದು, ಇನ್ನು ಮೇಲೆ ಹೊಸ ಆಟ ಆರಂಭವಾಗಲಿದೆಯಾ ಎಂಬ ನಿರೀಕ್ಷೆ ವೀಕ್ಷಕರಲ್ಲಿದೆ. ಮನೆಯೊಳಗೆ ಎಂಟ್ರಿ ಕೊಡುತ್ತಿದ್ದಂತೆಯೇ shobhashetty ಗೌತಮಿಗೆ ಚಾಲೆಂಜ್ ಮಾಡಿದ್ದಾರೆ. ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆ ಮಂದಿ ಕೊಂಚ ಶಾಕ್ ಆಗಿರುವುದಂತೂ ನಿಜ. ಮನೆಯೊಳಗೆ ಎಂಟ್ರಿಯಾಗುತ್ತಿದ್ದಂತೆಯೇ ಬಿಗ್ ಬಾಸ್ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿಗಳಿಗೆ ಟಾಸ್ಕ್ ಒಂದನ್ನು ನೀಡಿದ್ದಾರೆ. ಅದೇನೆಂದರೆ, ಈಗಾಗಲೇ ಒಳಗಿರುವ ಸ್ಪರ್ಧಿಗಳ ಬಗ್ಗೆ ಅಭಿಪ್ರಾಯ ತಿಳಿಸುತ್ತಾ ಒಂದೊಂದು ತೆಂಗಿನಕಾಯಿಯನ್ನು ಒಡೆಯಬೇಕಿತ್ತು. ರಜತ್ ಅವರು ಮನೆಯವರಿಗೆಲ್ಲ ನೀವು ಸ್ಟಾರ್ಟಿಂಗ್ನಿಂದ ಕಿತ್ತು ದಬಾಕದೇ ಇರೋದನ್ನು ನಾನು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಕಿತ್ತು ದಬಾಕ್ತೀನಿ ಎಂದು ರಜತ್ ಅವರು ಸಖತ್ ಆಟಿಟ್ಯೂಡಿನಲ್ಲಿ ಹೇಳಿದ್ದಾರೆ. ಇವರ ಮಾತುಗಳನ್ನು ಕೇಳಿ ಮನೆಯವರಿಗೆ ಒಂದು ರೀತಿಯ ಅಚ್ಚರಿ ಎನಿಸಿದೆ. ಇನ್ನು shobhashetty ಉಗ್ರಂ ಮಂಜು ಸ್ನೇಹಕ್ಕೆ ನಂಬಿಕೆಗೆ ಅರ್ಹರಲ್ಲ, ಅವರು ಅವರ ಬಗ್ಗೆ ಇವರು ಮಾತನಾಡುತ್ತಾರೆ, ಇವರ ಬಗ್ಗೆ ಅವರು ಮಾತನಾಡುತ್ತಾರೆ, ಅಂದರೆ ಬ್ಯಾಕ್ ಬಿಚ್ಚಿಂಗ್ ಮಾಡುತ್ತಾರೆ ಎಂದು ಆರೋಪವನ್ನು shobhashetty ಡೈರೆಕ್ಟಾಗಿ ಉಗ್ರಂ ಮಂಜು ಮುಖದ ಮೇಲೆ ಹೇಳಿದ್ದಾರೆ. ಇತ್ತ ಗೌತಮಿಯವರು ತುಂಬ ಫೇಕ್, ಗೌತಮಿಯವರು ಮುಖಡ ಮುಖವಾಡವನ್ನು ಇನ್ನೂ ಹಾಕಿಕೊಂಡಿದ್ದಾರೆ, ಆ ಒಂದು ಮುಖವಾಡವನ್ನು ನಾನು ಬಯಲು ಮಾಡಬಹುದು ಎಂದು ಹೇಳಿಕೆಯನ್ನು shobhashetty ಕೊಟ್ಟಿದ್ದಾರೆ.
ಹೀಗೆ ಹೇಳಿಕೆಯನ್ನು ಕೊಟ್ಟು shobhashetty ತೆಂಗಿನಕಾಯಿಯನ್ನು ಒಡೆದಿದ್ದಾರೆ. ಆದರೆ ತೆಂಗಿನಕಾಯಿ ಒಡೆಯಲಿಲ್ಲ. ಆಗ ಗೌತಮಿ ಜಾಧವ್ಗೆ ತುಂಬ ನಗು ಬಂದು ಅವರಿಗೆ ನಗುವನ್ನು ತಡೆದುಕೊಳ್ಳಲಾಗಲಿಲ್ಲ. ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿರುವುದರಿಂದ ವಿಶೇಷವಾಗಿಯೂ ನಾಮಿನೇಷನ್ ಪ್ರಕ್ರಿಯೆಯನ್ನು ಮಾಡಲಾಯಿತು. ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಮತ್ತು ಒಬ್ಬ ಕ್ಯಾಪ್ಟನ್ ಬಿಟ್ಟು ಉಳಿದ ಹನ್ನೊಂದು ಮಂದಿಯಲ್ಲಿ ಈ ವಾರ ಏಳು ಜನರು ನಾಮಿನೇಟ್ ಆಗಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಗೆ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದರಿಂದ ಅವರಿಬ್ಬರನ್ನು ಹೊರತುಪಡಿಸಿ ಮತ್ತು ಕ್ಯಾಪ್ಟನ್ bhavya ರನ್ನು ಹೊರತುಪಡಿಸಿ ಯಾರನ್ನು ಬೇಕಾದರೂ ನಾಮಿನೇಟ್ ಮನೆಯವರು ಮಾಡಬಹುದು. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವವರು ಏಳು ಮಂದಿ. ಚೈತ್ರಾ ಕುಂದಾಪುರ, ugrammanju, trivikram, mokshithapai, gouthamijhadav, dharma ಕೀರ್ತಿರಾಜ್ ಹಾಗೂ hanumantha ಲಮಾಣಿ ನಾಮಿನೇಟ್ ಆಗಿದ್ದಾರೆ. ಅದರಲ್ಲೂ ವಿಶೇಷವೇನೆಂದರೆ ಗೌತಮಿ, ಮಂಜು, ಮೋಕ್ಷಿತಾ ಸದಾ ಒಟ್ಟಿಗೆ ಇರುತ್ತಿದ್ದರು. ಇವಾಗ ಮೂವರು ಕೂಡ ನಾಮಿನೇಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, mokshithapai ಮತ್ತು ಗೌತಮಿ ಮಧ್ಯ ಫ್ರೆಂಡ್ಶಿಪ್ ಈಗ ಸ್ವಲ್ಪ ಬಿರುಕನ್ನು ಕಾಣಲು ನಮ್ಮೆಲ್ಲ ವೀಕ್ಷಕರಿಗೆ ಸಿಗುತ್ತಿದೆ. ಫ್ರೆಂಡ್ಶಿಪ್ಪಲ್ಲಿ ಸ್ವಲ್ಪ ಬಿರುಕುಂಟಾಗಿರುವುದರಿಂದ ಮುಂದೇನಾಗಬಹುದು ಎಂಬುದರ ಕುತೂಹಲವು ವೀಕ್ಷಕರಲ್ಲಿ ಇನ್ನೂ ಜಾಸ್ತಿಯಾಗಿದೆ. ಚೈತ್ರ ಕುಂದಾಪುರ ಅವರು ಪ್ರತಿ ಬಾರಿಯಂತೆ ಈ ಸಲವೂ ಕೂಡ ನಾಮಿನೇಟ್ ಆಗಿದ್ದಾರೆ. ಐಶ್ವರ್ಯ, ಧನರಾಜ್ ಆಚಾರ್, ಶಿಶಿರ್, ಗೋಲ್ಡ್ ಸುರೇಶ್ ಈ ಬಾರಿ ನಾಮಿನೇಷನ್ನಿಂದ ಬಚಾವಾಗಿದ್ದಾರೆ. ನಾಮಿನೇಟ್ ಆಗಿರುವ ಏಳು ಮಂದಿಯಲ್ಲಿ ಯಾರು ಮನೆಯಿಂದ ಹೊರಗೆ ಹೋಗಬಹುದು ಎಂಬ ಕುತೂಹಲ ಜನರಲ್ಲಿ ತುಂಬ ಹೆಚ್ಚಾಗಿದೆ. ನಿಮ್ಮ ನೆಚ್ಚಿನ ಬಿಗ್ ಬಾಸ್ ಸ್ಪರ್ಧಿ ಯಾರು ಎಂಬುದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಯಾರೆಲ್ಲರೂ ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.